ನಟ ದರ್ಶನ್ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿ ಇಂದಿಗೆ ಬರೋಬ್ಬರಿ 30 ದಿನ ಕಳೆದಿದೆ. ಜೈಲು ಕಂಬಿಗಳ ಹಿಂದೆ ಕ್ಷಣ ಕ್ಷಣ ಕುಗ್ತಾ ಇರೋ ನಟ ದರ್ಶನ್ಗೆ ಮನೆ ಮಂದಿ ಸಾಂತ್ವನ ಸಾಕಾಗ್ತಾ ಇಲ್ಲ, ಜೈಲೂಟ ರುಚಿಸ್ತಾ ಇಲ್ಲ, ನ್ಯಾಯಾಲಯ ಮನಸ್ಸು ಮಾಡ್ತಾ ಇಲ್ಲ. ಅಷ್ಟಕ್ಕೂ ನಟ ದರ್ಶನ್ ತಿಂಗಳ ತೊಳಲಾಟದ ಬದುಕು ಹೇಗಿದೆ ಅಂತೀರಾ? ಈ ಸ್ಟೋರಿ ನೋಡಿ.
ಜೈಲಿನಲ್ಲಿರುವ ನಟ ದರ್ಶನ್ಗೆ ಫ್ಯಾಮಿಲಿ ಪವರ್. ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ಭೇಟಿ. ದಚ್ಚು ಜೈಲುವಾಸ ಕಂಡು ಮರುಗಿದ ವಿನೋದ್ ರಾಜ್. ಹೌದು, ನಟ darshan Parappana Agrahara ಜೈಲು ಸೇರಿ ಇಂದಿಗೆ 30 ದಿನಗಳು ಕಳೆದಿವೆ. ಸ್ಪೆಷಲ್ ಬ್ಯಾರಕ್ನಲ್ಲಿದ್ರೂ ಯಾವುದೇ ಸ್ಪೆಷಲ್ ವ್ಯವಸ್ಥೆ ಇಲ್ಲದೆ ನಟ ದರ್ಶನ್ ಕಂಗಾಲಾಗಿದ್ದಾರೆ. ಮನೆ ಊಟ ಸೇರಿದಂತೆ ಕೆಲ ವಸ್ತುಗಳ ಬಳಕೆಗೆ ನ್ಯಾಯಾಲಯ ವಿನಾಯಿತಿ ನೀಡಲು ಮೀನಾಮೇಷ ಎಣಿಸುತ್ತಿದೆ. ಮತ್ತೆ 25ನೇ ತಾರೀಖಿಗೆ ವಿಚಾರಣೆ ಮುಂದಕ್ಕೆ ಹೋಗಿದೆ. ವಿಚಾರ ತಿಳಿದು ಬೇಸರದಲ್ಲಿದ್ದ ನಟ ದರ್ಶನ್ಗೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದಾರೆ. ಇನ್ನು ನಟ ವಿನೋದ್ ರಾಜ್ ಭೇಟಿ ವೇಳೆ ನಟ ದರ್ಶನ್ ತಬ್ಬಿಕೊಂಡು ಭಾವುಕರಾಗಿದ್ದಾರೆ. ಅವರ ಮನಸ್ಸಿನ ಒಳಗೂ ಅಗಾಧವಾದ ನೋವು ಇದೆ, ಆದ್ರೆ ಅವರು ತೋರಿಸಿಕೊಳ್ತಿಲ್ಲ. ನಟ ದರ್ಶನ್ ಜೈಲಿನಲ್ಲಿದ್ರೂ ಅದೇ ಪ್ರೀತಿ, ಅದೇ ಆತ್ಮೀಯತೆ ಇಂದು ಕಂಡೆನು. ಸ್ವೇಚ್ಛಾನುಸಾರವಾಗಿ ಹೊರಗಡೆ ಇದ್ದು ಜೈಲಿನಲ್ಲಿ ಬಂದಿಯಾಗಿರೋದು ತುಂಬಾ ನೋವಿನ ಸಂಗತಿ ಅಂದ್ರು.
ಪಾಪ ಕಷ್ಟ ಸುಖಗಳು ಎಲ್ಲ ಸೇರಿನೇ ಬಂದಿರ್ತವೆ. ಕೆಲವು ಸಮಯ ಎಲ್ಲವೂ ಚೆನ್ನಾಗಿದ್ದಾಗ ಏನೋ ಒಂದು ದೃಷ್ಟಿ ಪರಿಹಾರ, ಏನು ಕೆಟ್ಟ ಗಳಿಗೆಗಳು ಹೇಗೀಗ ಆಗೋಗ್ಬಿಡುತ್ತೆ ಅಂತಲೇ ನಮಗೇನೆ ಆಶ್ಚರ್ಯ ಆಗೋಗುತ್ತೆ. ಅವರೇ ತಿಂಗಳಿಂದ ಒಂದು ಕಡೆ ಪ್ರಾಣ ಕಳ್ಕೊಂಡವ್ರ ಮನೆ ನೋವು, ಇನ್ನೊಂದು ಅಭಿಮಾನಿಗಳ ಮಧ್ಯೆ ಸಂತೋಷವಾಗಿ ಎಲ್ಲ ನಿರ್ಮಾಪಕರ ಜೊತೆಯಲ್ಲಿ ದಿನ ಅವರ ಕಾರ್ಯಾಚರಣೆಗಳು, ಅವರ ಒಂದು ದಿನಚರಿಯೆಗಳು ಹೇಗಿದ್ದು ಹೇಗೆ ಬದಲಾವಣೆ ಆಗೋಗ್ಬಿಟ್ಟು ಇದಾಗಬಾರ್ದಾಗಿತ್ತು.
ಮನೆ ಊಟ, ಹಾಸಿಗೆ ಪುಸ್ತಕದ ಅರ್ಜಿ ಮುಂದೂಡಿಕೆ. ಜುಲೈ 25ರವರೆಗೂ ನಟ ದರ್ಶನ್ಗೆ ಜೈಲೂಟ ಫಿಕ್ಸ್. ಮನೆ ಊಟ ಅರ್ಜಿ ಆದೇಶ ಮುಂದೂಡಿಕೆಗೆ ದರ್ಶನ್ ಬೇಸರ. ಒಟ್ನಲ್ಲಿ ನಟ ದರ್ಶನ್ ಜೈಲುವಾಸ ತಿಂಗಳು ಕಳೆದಿದ್ದು ಸದ್ಯಕ್ಕೆ ಜಾಮೀನು ದೂರದ ಕನಸು. ಕನಿಷ್ಠ ಮನೆ ಊಟಕ್ಕೂ ನ್ಯಾಯಾಲಯ ಅನುಮತಿ ನೀಡದಿರುವುದು ನಟ ದರ್ಶನ್ಗೆ ಬೇಸರಕ್ಕೆ ಕಾರಣವಾಗಿದೆ. ಇದರ ನಡುವೆ ನಟ ದರ್ಶನ್ ಬಾಲ್ಯದ ಸ್ನೇಹಿತ ಮಲೈ ಮಾದೇಶ್ವರನ ದರ್ಶನ ಪಡೆದು ಲಾಡು ಪ್ರಸಾದ ಮತ್ತು ದೇವರ ಫೋಟೋವನ್ನ ಪತ್ನಿ ವಿಜಯಲಕ್ಷ್ಮಿ ಮೂಲಕ ತಲುಪಿಸಿದ್ದು, ಮಾಯಕಾರ ಮಾದೇಶ್ವರ ಒಳಿತು ಮಾಡುತ್ತಾನ ಎಂಬುದನ್ನ ಕಾದು ನೋಡಬೇಕಾಗಿದೆ. Murthy C, Zee Kannada news, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.